ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಂಘದ ಸಮನ್ವಯ ಸಮಿತಿ ವತಿಯಿಂದ ಆನೇಕಲ್ ತಾಲೂಕಿನಲ್ಲಿ ಇವತ್ತು ಯಶಸ್ವಿಯಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಈ ದಿನ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನದ ಅಂಗವಾಗಿ ನಾವು ಆನೇಕಲ್ ತಾಲೂಕಿನ ಎಲ್ಲ ನನ್ನ ಶಿಕ್ಷಕ ಬಂಧು ಮಿತ್ರರಿಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾನು ಇವತ್ತು ಸಲ್ಲಿಸ್ತಾ ಇದ್ದೇನೆ. ಆನೇಕಲ್ ತಾಲೂಕಿನ ಅಭಿವೃದ್ಧಿಗೆ ಶೈಕ್ಷಣಿಕವಾಗಿ ಮತ್ತು ಭೌತಿಕವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ನನ್ನೆಲ್ಲ ಶಿಕ್ಷಕ ಮಿತ್ರರು ಒಗ್ಗೂಡಿಸಿ ನಮ್ಮ ಆನೇಕಲ್ ತಾಲೂಕಿನ ಶೈಕ್ಷಣಿಕ ಪ್ರಗತಿಯನ್ನು ನಾವು ಸಾಧಿಸ್ತೀವಿ ಅಂತೇಳಿ ಈ ದಿನ ನಾವು ಪಣ ತೊಟ್ಟಿದ್ದೇವೆ. ಶೈಕ್ಷಣಿಕ ಉದ್ದೇಶಕ್ಕೆ ಎಲ್ಲ ರೀತಿಯಾದಂಥ ನಮ್ಮ ಶಿಕ್ಷಕರನ್ನು ತೊಡಗಿಸಿಕೊಂಡು ಆನೇಕಲ್ ತಾಲೂಕಿನ ಶೈಕ್ಷಣಿಕ ಬೆಳವಣಿಗೆಯನ್ನು ಅಭಿವೃದ್ಧಿಪಡಿಸ್ತೀನಿ ಅಂತ ಈ ಶಿಕ್ಷಣ ದಿನಾಚರಣೆಯ ಪ್ರಯುಕ್ತ ನಾನು ಎಲ್ಲ ಶಿಕ್ಷಕರ ಪರವಾಗಿ ನಾನು ಆಶ್ವಾಸನೆಯನ್ನು ನೀಡ್ತಾ ಇದ್ದೇನೆ. ಎಲ್ಲ ನನ್ನ ಆನೇಕಲ್ ತಾಲೂಕಿನ ಶಿಕ್ಷಕ ಮಿತ್ರರಿಗೆ ಮತ್ತೊಮ್ಮೆ ನಾನು ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತೇನೆ. Thank you.
ಇವತ್ತು ಸೆಪ್ಟೆಂಬರ್ 5 ನಾವೆಲ್ಲ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾವತ್ತೂ ಅಷ್ಟೇ ಶಿಕ್ಷಣ ಮತ್ತು ಸಂಸ್ಕಾರ ಜೊತೆಗೆ ಸಾಗಬೇಕಾಗುತ್ತೆ, ಆವಾಗಲೇ ಅದು ಪರಿಪೂರ್ಣ ಶಿಕ್ಷಣ ಆಗೋದು. ಈ ಸಂದರ್ಭದಲ್ಲಿ ನಾವು ಶಿಕ್ಷಕರನ್ನು ಗೌರವಿಸುವಂಥದ್ದು, ಶಿಕ್ಷಕರಿಗೆ ಯಾಕೆಂದರೆ ಅವರು ಏನು ಈ ದೇಶಕ್ಕೆ ಕೊಡುಗೆ ಕೊಡ್ತಾರೆ ಅಂಥವ್ರನ್ನೆಲ್ಲ ನಾವು ಸನ್ಮಾನಿಸುವಂಥ ಈ ಕಾರ್ಯಕ್ರಮ ಇವತ್ತು. ಅಂದರೆ ಹಿಂದೆ ಏನಾಗಿತ್ತು, ಸಾಕ್ಷರತೆ ಕಡಿಮೆ ಇತ್ತು, ಆದರೆ ಸಂಸ್ಕಾರ ಜಾಸ್ತಿ ಇತ್ತು. ಇವತ್ತು ಏನಾಗಿದೆ, ಇದು ಸಾಕ್ಷರತೆ ಜಾಸ್ತಿ ಆಗ್ತಾ ಇದೆ, ಆದರೆ ಸಂಸ್ಕಾರ ಕಡಿಮೆ ಆಗ್ತಾ ಇದೆ. ಅದರಿಂದ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸ್ಬೇಕಾಗುತ್ತೆ. ಇದು ಎಲ್ಲ ಶಿಕ್ಷಕರ ಆದ್ಯ ಕರ್ತವ್ಯ ಮತ್ತು ಪರಿಕಲ್ಪನೆ ಆಗಬೇಕು. ಮತ್ತು ಇವಾಗ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಇದೆ, ಅದೊಂದು ಭಾಗ. ಆದರೆ ಇವತ್ತು ಲೈಫ್ ಸ್ಪ್ಯಾನ್ ಏನಾಗಿದೆ, ನಮ್ಮ ಸ್ವತಂತ್ರ ಬಂದಾಗ ಸುಮಾರು 40 ವರ್ಷ ಆಯಿತು, ಇವಾಗ ಲೈಫ್ ಸ್ಪ್ಯಾನ್ 70 ವರ್ಷ ಆಗಿದೆ. ಈ ಹಿನ್ನೆಲೆಯಲ್ಲಿ ಹಲವಾರು ಶಿಕ್ಷಕರ ಕೊರತೆ ಇದೆ ಇವತ್ತು. ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ 60% ಶಿಕ್ಷಕರ ಕೊರತೆ ಇದೆ. ಅದನ್ನು ನಾವು ನಿಭಾಯಿಸಬೇಕು, ನೇಮಕಾತಿ ಆದಷ್ಟು ಬೇಗ ಆಗಬೇಕು. ಯಾಕೆಂದರೆ ಶಿಕ್ಷಕರು ಅವರು ಈ ಬೋಧನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಅನುಭವ ಜಾಸ್ತಿ ಇರುತ್ತೆ. ಅದರಿಂದ ಅಟ್ಲೀಸ್ಟು ಇವಾಗ ಅವ್ರ ನಿವೃತ್ತಿ ವಯಸ್ಸು 60 ವರ್ಷ ಏನಿದೆ ಅದು 62 ವರ್ಷ ಮಾಡಿದರೆ, ಯಾಕೆಂದರೆ ಲೈಫ್ ಸ್ಪ್ಯಾನು ಜಾಸ್ತಿ ಆಗಿದೆ. ಇವತ್ತು ಓಲ್ಡ್ ಏಜ್ ಅಂದ್ರೇನು, ಹಿಂದೆ ಎಲ್ಲ ಸೀನಿಯರ್ ಸಿಟಿಸನ್ ಅಂದರೆ 60 ವರ್ಷ ಮೇಲ್ಪಟ್ಟವ್ರನ್ನ ಸೀನಿಯರ್ ಸಿಟಿಸನ್ ಅಂತಿದ್ವಿ. ಈಗ ಅದು ಡೆಫಿನೇಷನ್ ಚೇಂಜ್ ಆಗಿದೆ. 65ರಿಂದ 75 ವರ್ಷ ಅವರು ಇದು ಯಂಗ್ ಓಲ್ಡ್ ಅಂತ, ಓಲ್ಡ್ ಅಲ್ಲ, 65ರಿಂದ 75 ವರ್ಷ ವಯೋಮಿತಿಯಲ್ಲಿರೋರನ್ನ ಯಂಗ್ ಓಲ್ಡ್ ಅಂತೀವಿ, 75ರಿಂದ 85 ಇದ್ದವ್ರನ್ನ ಓಲ್ಡ್ ಅಂತೀವಿ. ಅದರಿಂದ ಸೊ ಈಗ 60 ವರ್ಷ ಅಥವಾ 61 ವರ್ಷ ಅಂದರೆ ಅವರು ಚಿಕ್ಕವರೇ ಅಂತಲೇ ನಾವು ಪರಿಗಣಿಸಬೇಕಾಗತ್ತೆ. ಸೊ ಸರ್ಕಾರ ಈ ನಿಟ್ಟಿನಲ್ಲಿ ಅಟ್ಲೀಸ್ಟ್ 62 ವರ್ಷಕ್ಕೆ ಅವರ ನಿವೃತ್ತಿ ಏಜನ್ನು ಫಿಕ್ಸ್ ಮಾಡಿದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ.
ಶಿಕ್ಷಕರಿಗೆ ಏನು ಕಿವಿ ಮಾತು ಹೇಳ್ತೀರಿ ಸರ್ ಇವತ್ತು ಇದರಲ್ಲಿ?
ಶಿಕ್ಷಕರಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕವರು. ಕೇವಲ ಅವರ ಮಿತಿ ತರಗತಿ ಕೊಠಡಿಗಳಿಗೆ ಮೀಸಲಾಗಿರಬಾರ್ದು. ಕೌಶಲ್ಯತೆಯನ್ನು ಕಲಿಸ್ಬೇಕು, ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಕಲಿಸ್ಬೇಕು, ಅವರನ್ನು ಮಾನಸಿಕವಾಗಿ ಅವ್ರನ್ನ ಗಟ್ಟಿ ಮಾಡಬೇಕಾಗತ್ತೆ. ಅವರಿಗೆ ಪಾಠ ಹೇಳುವಾಗಲೂ ಅಷ್ಟೇ, ಯಾಕೆಂದರೆ ಕೇವಲ ನಾವು ಸಕ್ಸಸ್ ಸ್ಟೋರೀಸೇ ಹೇಳ್ತಾ ಹೋಗ್ತೀವಿ, ಫೇಲ್ಯೂರ್ ಸ್ಟೋರೀಸು ಹೇಳಬೇಕು. ನೋಡಿ, ಫೇಲ್ಯೂರ್ ಅವರು ಎಷ್ಟು ಎಡವಿದ್ರು, ಯಾವ ರೀತಿ ಮೇಲ್ ಬಂದರು, ಸೊ ಆ ರೀತಿ ಕಥೆಗಳನ್ನ ಹೇಳಬೇಕು. ಯಾಕೆಂದರೆ ಅಪ್ಸ್ ಆ್ಯಂಡ್ ಡೌನ್ಸು ಬಹಳ ಕಾಮನ್ನು. ವಿದ್ಯಾಭ್ಯಾಸದಲ್ಲಿ ಅಂಕಗಳೇ ಬದುಕನ್ನು ರೂಪಿಸೋದಿಲ್ಲ. ಕೆಲವರು ಅಂಕಗಳು ಕಡಿಮೆ ಇರ್ಬೋದು, ಆದರೆ ಒಂದು ಆತ್ಮವಿಶ್ವಾಸ ಇದ್ದರೆ ಅಥವಾ ಆತ್ಮಸ್ಥೈರ್ಯ ಇದ್ದರೆ ಅವರು ಯಶಸ್ವಿ ವ್ಯಕ್ತಿಗಳಾಗ್ಬೋದು. ಅಂಕಗಳ ಜೊತೆ ಆತ್ಮವಿಶ್ವಾಸವನ್ನು ನಾವು ತುಂಬಬೇಕಾಗತ್ತೆ. ಸೊ ಅಂಕಗಳೇ ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಅವ್ರ ಭವಿಷ್ಯನ.
ಸೆಪ್ಟೆಂಬರ್ 5ನೇ ತಾರೀಕು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮದಿನ ಶುಭಾಶಯಗಳನ್ನು ಕೋರುತ್ತಾ, ಅವರ ಉಪಾಧ್ಯಾಯರಾಗಿ ದೇಶದ ಅತ್ಯುನ್ನತ ಪದವಿ ರಾಷ್ಟ್ರಪತಿಗಳಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂದಾಗ ಅವರು ನನ್ನ ಹುಟ್ಟುಹಬ್ಬಕ್ಕೆ ಬದಲಾಗಿ ದೇಶದ ಎಲ್ಲ ಉಪಾಧ್ಯಾಯರ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿ ಅಂತ ಘೋಷಣೆ ಮಾಡಿದಾಗಲಿಂದ ನಾವು ಉಪಾಧ್ಯಾಯರ ದಿನಾಚರಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದೇ ನಿಟ್ಟಿನಲ್ಲಿ ಈ ದಿನ ನಮ್ಮ ಶಾಲೆಯಲ್ಲಿ ನಮ್ಮ ತಾಲೂಕಿನಾದ್ಯಂತ ಸರ್ಕಾರದ ವತಿಯಿಂದ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಆ ಶಿಕ್ಷಕರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಶುಭಾಶಯಗಳನ್ನು ಕೋರುತ್ತೇನೆ. ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಡಾಕ್ಟರ್ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅವರು ಇಲ್ಲಿಯ ತನಕ ಶಿಕ್ಷಕರು ಯಾವ ರೀತಿ ಕೆಲಸ ನಿರ್ವಹಣೆ ಮಾಡಬೇಕು ಅಂತ ಹೇಳಿದರು. ಅದೇ ರೀತಿಯಲ್ಲಿ ಎಲ್ಲ ಶಿಕ್ಷಕರು ತಾಲೂಕಿನಾದ್ಯಂತ ಮೊದಲು ಅವರು ಸಂಸ್ಕಾರವನ್ನು ಕಲಿತುಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೂ ಸಂಸ್ಕಾರ ರೀತಿಯಲ್ಲಿ ಸಂಸ್ಕಾರ ಸಿಗುವ ರೀತಿಯಲ್ಲಿ ವಿದ್ಯಾಭ್ಯಾಸ ನೀಡಬೇಕೆಂದು ಎಲ್ಲ ಶಿಕ್ಷಕ ಶಿಕ್ಷಕಿಯರಲ್ಲೂ ನಾನು ಮನವಿ ಮಾಡುತ್ತಾ ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಪರವಾಗಿ ನಾನು ಎಲ್ಲ ಉಪಾಧ್ಯಾಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಮತ್ತೊಮ್ಮೆ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಮುಂದಿನ ತಿಂಗಳು ನಮ್ಮ ಶಾಲೆಗೆ ಭೇಟಿ ಕೊಡಬೇಕು ಅಂತ ಕೇಳಿದ್ದೀವಿ. ಒಂದು ವಿವೇಕಾನಂದ ಸ್ಟ್ಯಾಚ್ಯೂ ಅನಾವರಣ ಮತ್ತು ನೂತನ ಕಟ್ಟಡದ ಉದ್ಘಾಟನೆಗೆ ಈಗಾಗಲೇ ಅವರು ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಮನ್ವಯ ವೇದಿಕೆ ಅಂತ ಮಾಡಿಕೊಂಡು ಸೆಪ್ಟೆಂಬರ್ 5ನೇ ತಾರೀಕು ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ನೆರವೇರಿಸ್ತಾ ಬಂದಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಹಾಗೂ ಸಂಸದರಾದಂಥ ಮಂಜುನಾಥ್ ಸರ್ ಕೂಡ ಬಂದು ಕಾರ್ಯಕ್ರಮಕ್ಕೆ ಶುಭ ಸಂದೇಶವನ್ನು ನೀಡಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. 40-45 ಜನಕ್ಕೆ ನಿವೃತ್ತಿ ಹೊಂದಿದಂಥ ಪ್ರಾಥಮಿಕ, ಪ್ರೌಢಶಾಲೆ ಹಾಗೂ ವಿಶೇಷವಾಗಿ ಹೆಚ್ಚು ವರ್ಷಗಳ ಸೇವೆ ಸಲ್ಲಿಸಿದಂಥ ಖಾಸಗಿ ಶಾಲೆಗಳಲ್ಲಿ ದುಡಿದಂಥ ಶಿಕ್ಷಕರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಕಳೆದ ಸಾಲಿನಲ್ಲಿ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತವಾದಂಥವ್ರಿಗೆ ಗೌರವ ಸಮರ್ಪಣೆಯನ್ನು ಈ ಸಂದರ್ಭದಲ್ಲಿ ಮಾಡಿದ್ದೀರಿ. ಇನ್ನೊಂದು ವಿಶೇಷ ಏನಂದರೆ, ರಾಜ್ಯ ಪ್ರಶಸ್ತಿಗೆ ಆನೇಕಲ್ ತಾಲೂಕಿನ ಚಿತ್ರಕಾನೆ ಶಾಲೆಯ ರಂಗನಾಥ್ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಮೆಚ್ಚತಕ್ಕಂಥ ವಿಚಾರ. ಅವರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ತಾಲೂಕು ಶಿಕ್ಷಕರ ಸಂಘದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿಗೆ ಶೋಭಾ, ಕೋಮಲಾ ಮತ್ತು ಯಶೋಧ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀರಿ. ಪ್ರತಿ ವರ್ಷ ಕೂಡ ಏನು ನಿವೃತ್ತವಾದಂಥ ಶಿಕ್ಷಕರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಬಂದಿದ್ದೀರಿ. ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಹಾಗೂ ಇಲಾಖೆಯವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಶಿಕ್ಷಕನಾಚರಣೆಯ ಕಾರ್ಯಕ್ರಮ ಆ್ಯಕ್ಚುಲಿ ನಮ್ಮ ಖಾಸಗಿ ಶಾಲೆಗಳು ನಾವು ಇದು ಮಾಡಿ ಆ್ಯಕ್ಚುಲಿ ಒಂದು ವಿಭಿನ್ನ ಮಾಡಬೇಕು ಅಂದ್ಕೊಂಡು, ಆದರೆ ಇಲ್ಲಿ ಸಮನ್ವಯ ಅನ್ನೋ ಒಂದು ಪದಕ್ಕೆ ಅರ್ಥ ಕೊಡಬೇಕು ಅಂತೇಳಿ ಆನೇಕಲ್ ತಾಲೂಕಿನಲ್ಲಿ ಸುಮಾರು 15 ವರ್ಷದಿಂದ ಹೆಚ್ಚಿಗೆ ಸಮನ್ವಯ ವೇದಿಕೆಯಲ್ಲಿ ಏಡೆಡ್ಡು, ಅನ್ಏಡೆಡ್ಡು, ಗೌರ್ಮೆಂಟು ತುಂಬ ಒಂದು ಅವಿಭಕ್ತ ಕುಟುಂಬ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದೆ. ಅದಕ್ಕೆ ನಮ್ಮ ಒಂದು ಸಂಘಟನೆ ಕೈ ಜೋಡಿಸ್ಬೇಕು ಅಂತೇಳಿ ಕೈ ಜೋಡಿಸಿ ಅದಕ್ಕೆ ಮಾನ್ಯ ಹೃದಯ ತಜ್ಞರಾದಂತಹ MP Manjunath sir ಅವರನ್ನು, ಮತ್ತು ಪುಟ್ಟಣ್ಣನವರನ್ನು, ಮತ್ತು ನಮ್ಮ ಕ್ಷೇತ್ರದ ಶಿವಣ್ಣನವರನ್ನು, ಎಲ್ಲರನ್ನೂ ಕ್ಷೇತ್ರದ ಶಾಸಕರನ್ನು ಆಹ್ವಾನ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಟೀಚರ್ಸ್ಗೆ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಮತ್ತು ನಮ್ಮ MP ಅವರಾಗಲಿ ಮತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಲಿ ಟೀಚರ್ಸ್ಗೊಂದು <clears throat> ಏನು ಹೆಲ್ತ್ ಕಾರ್ಡ್ ಮಾಡಿಕೊಡ್ಬೇಕು ಅಂತ ಸರ್ಕಾರದ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗುವಂಥ ಕಾರ್ಯಕ್ರಮ, ಸಕಾಲಕ್ಕೆ ಟೀಚರ್ಸ್ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಕಾರ್ಯಕ್ರಮ ಇದು ನಿರಂತರವಾಗಿ ನಡೆಯಲಿ. ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭೋದಯ. ಸರ್ವೇಪಲ್ಲಿ ರಾಧಾಕೃಷ್ಣರವರ ಹುಟ್ಟುಹಬ್ಬದಲ್ಲಿ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿ ಅಂತ ನಮ್ಮ ಕಡೆಯಿಂದ ಒಂದು ಆಶಾಭಾವನೆ ವ್ಯಕ್ತಪಡಿಸಿ. ಜೈ ಹಿಂದ್, ಜೈ ಭಾರತ ಮಾತೆ.
2024ರ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಏನು ಸಮನ್ವಯ ಸಮಿತಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನೆರಳೂರು ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಆತ್ಮೀಯವಾದ ಅಭಿನಂದನೆಗಳು. Thank you sir.
Jagadguru Bharat ಜಗಜ್ಜನನಿ, ಜಗತ್ತಿಗೆ ಜ್ಞಾನ ಕೊಟ್ಟಂಥ ಈ ಭವ್ಯ ಭಾರತದಲ್ಲಿ ಶಿಕ್ಷಕರ ವೃತ್ತಿಯಲ್ಲಿ ತನ್ನ ಸಾಧನೆಯನ್ನು ರೂಪಿಸಿಕೊಳ್ಳುವಂಥವ್ರು ಏನಿರ್ತಾರೆ ವರ್ಣ ಮಾತ್ರಂ ಕಲಿಸ ಗುರು ಅನ್ನೋ ರೀತಿಯಲ್ಲಿ ಈ ರಾಷ್ಟ್ರ ರಕ್ಷಣೆಗೆ, ರಾಷ್ಟ್ರದ ಹಣೆಬರಹವನ್ನು ವೃದ್ಧಿಗೊಳಿಸುವ ಮತ್ತು ರಾಷ್ಟ್ರದ ಸರ್ವಾಂಗೀಣ ಏಳಿಗೆಗೆ ಪೂರಕವಾದಂತಹ ಮಾನವ ಸಂಪನ್ಮೂಲವನ್ನು ಯುಕ್ತಸಕ್ತರಾಗಿ ತಯಾರು ಮಾಡಬೇಕಾದಂಥವರು ತರಗತಿಯಲ್ಲಿ ಬೋಧನೆಯ ಸಾಧನೆಯಲ್ಲಿ ತೊಡಗಿರುವಂಥ ಶಿಕ್ಷಕರು. ಅಂತಹ ಶಿಕ್ಷಕರ ದಿನಾಚರಣೆ ಇವತ್ತು. ನಮಗೆ 1962ಕ್ಕೆ ಮೊದಲು ಶಿಕ್ಷಕರ ದಿನಾಚರಣೆ ಇರಲಿಲ್ಲ ಈ ಭವ್ಯ ಭಾರತದಲ್ಲಿ. ಈ ಸಮಾಜದಲ್ಲಿ ಮೂರು ವರ್ಗದ ಮಂದಿಯನ್ನು ನಾವು ಕಾಣ್ತೀವಿ. ನನ್ನದು ನನ್ನದೇ, ನಿನ್ನದು ನಿನ್ನದೇ ಎಂಬುವರು ಒಂದು ವರ್ಗ. ಇನ್ನೊಂದು ವರ್ಗ ನನ್ನದು ನನ್ನದೇ, ನಿಮ್ಮದು ನಮ್ಮದೇ ಎಂಬ ಸ್ವಾರ್ಥ ವರ್ಗ. ಇನ್ನು ಪರಮ ಪವಿತ್ರವಾದಂಥ ಒಂದು ವರ್ಗ ಇದೆ, ನಿಮ್ಮದು ನಿಮ್ಮದೇ, ನನ್ನದು ನಿಮಗೆ ನಿಮ್ಮದೇ ಅಂತ ಸಾಧನೆ ಮಾಡಿದವರು. ಆ ರೀತಿಯಾಗಿ ನನ್ನದು ನಿಮ್ಮದೇ ಅಂತ ಸಾಧನೆ ಮಾಡಿದಂಥ ಮಹಾನ್ಶೀಲ ವ್ಯಕ್ತಿ ಒಬ್ಬ ಶಿಕ್ಷಕರಾಗಿ, ಉಪನ್ಯಾಸಕರಾಗಿ, ಬೋಧಕರಾಗಿ, ಮತ್ತು ಪ್ರಾಧ್ಯಾಪಕರಾಗಿ, ಈ ವಿದೇಶದಲ್ಲಿ ಅಂದರೆ ರಷ್ಯಾ ದೇಶದ ರಾಯಭಾರಿಯಾಗಿ, ಸ್ವತಂತ್ರ ಭಾರತದ ಪ್ರಥಮ ಉಪರಾಷ್ಟ್ರಪತಿಯಾಗಿ, ದ್ವಿತೀಯ ರಾಷ್ಟ್ರಪತಿಯಾಗಿ, ಎಲ್ಲಕ್ಕೂ ಮಿಗಿಲಾಗಿ ಈ ಭಾರತದ ಜ್ಞಾನವನ್ನು ಆರಾಧನೆ ಮಾಡಿದಂಥ ಜ್ಞಾನೋಪಾಸಕರಾದಂಥ ತತ್ವಜ್ಞಾನಿ ಆಗಿದ್ದಂಥ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರನ್ನು ಅವರ ಅಧ್ಯಕ್ಷರಾದಾಗ ಅವರೆಲ್ಲ ಶಿಷ್ಯವರ್ಗ ಹೋಗಿ ನಿಮ್ಮ ದಿನಾಚರಣೆ ಜನ್ಮದಿನ ಮಾಡ್ತೀವಿ ಅಂತ ಕೇಳಿದಾಗ, ದಯಮಾಡಿ ನನ್ನ ಜನ್ಮ ದಿನಾಚರಣೆಯನ್ನು ನಾನು ರಾಷ್ಟ್ರದ ಪ್ರಥಮ ಪ್ರಜೆಯಾದಂಥ ರಾಷ್ಟ್ರಪತಿ ದಿನಾಚರಣೆ ಹಾಗೂ ಮಾಡಬೇಡಿ, ರಾಯಭಾರಿ ದಿನಾಚರಣೆ ಹಾಗೂ ಮಾಡಬೇಡಿ, ಅಥವಾ ತತ್ವಜ್ಞಾನಿಗಳ ದಿನಾಚರಣೆ ಹಾಗೂ ಮಾಡಬೇಡಿ, ಅಥವಾ ರಾಧಾಕೃಷ್ಣನ್ರವರ ದಿನಾಚರಣೆ ಹಾಗೂ ಮಾಡಬೇಡಿ. ನಾನು ಅಚಲವಾದಂಥ ನಂಬಿಕೆ ಇಟ್ಟಿರೋದು ಈ ರಾಷ್ಟ್ರವನ್ನು ಸರ್ವಾಂಗೀಣ ಏಳಿಗೆಗೆ ಪೂರಕವಾದ ರೀತಿಯಲ್ಲಿ ತರಗತಿಯಲ್ಲಿ ಉತ್ತಮವಾದಂಥ ಗುಣಾತ್ಮಕ ಶ್ರದ್ಧಾ ಬದ್ಧತೆಯಿಂದ ತಮವ ಕಳೆದು ಬೆಳಕ ತಂದು ಶುದ್ಧ ಬದ್ಧ ನಿಷ್ಠಾವಂತ ಶಿಕ್ಷಕ ವರ್ಗದಿಂದ ಮಾತ್ರ ಈ ಸಮಾಜ. As is the teacher, so is the progress of nation ಅನ್ನೋದನ್ನು ಅಚಲವಾಗಿ ನಂಬಿದ್ದಂಥ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರು ತನ್ನ ಜನ್ಮದಿನವನ್ನು ನೀವು ಶಿಕ್ಷಕರ ದಿನಾಚರಣೆಗೆ ಮಾಡಿ ಅಂತ ಹೇಳಿದ್ದು 1962ರಲ್ಲಿ ಅವರು ಭಾರತದ ದ್ವಿತೀಯ ರಾಷ್ಟ್ರಪತಿಯಾದಂಥ ವರ್ಷದಿಂದ. ಅಂದಿನಿಂದ ಇಲ್ಲಿವರೆಗೂ ಅಂದು ಇಂದು ಮುಂದು ಎಂದೆಂದು ಈ ಸೂರ್ಯಚಂದ್ರ ಇರೋವರೆಗೂ ಭೂಮಿ ಮೇಲೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರು ಕೊಟ್ಟಂಥ ಒಂದು ವರಪ್ರಸಾದ ನಮ್ಮ ಶಿಕ್ಷಕರ ದಿನಾಚರಣೆ ಅಂತ ಮಾರ್ಪಟ್ಟಿದೆ. ಹಾಗಾಗಿ ಒಂದು ಬೇಡ್ಕೊಳ್ತೀನಿ, ನಮ್ಮ ಶಿಕ್ಷಕರ ದಿನಾಚರಣೆ ಏನಾದರೂ ಅರ್ಥಗರ್ಭಿತ ಆಗಬೇಕಂದ್ರೆ ಕೇವಲ ಭೂಷಣ ಮಾದರಿಯ ಆಚರಣೆಯಿಂದ ಆಗಲ್ಲ. ಅದು ಡಾಕ್ಟರ್ ರಾಧಾಕೃಷ್ಣನ್ರವರು ಅವರಲ್ಲಿ ಅಳವಡಿಸ್ಕೊಂಡಿದ್ದಂಥ ಹತ್ತು ಹಲವಾರು ಆದರ್ಶಗಳನ್ನು ಶಿಕ್ಷಕರಲ್ಲೂ ಅಳವಡಿಸ್ಕೊಂಡು ಆ ಒಂದು ಆದರ್ಶಗಳನ್ನು ಬೋಧನೆಯ ಕ್ಷೇತ್ರದಲ್ಲಿ ಬಳಸಿದಾಗೆ ರಾಷ್ಟ್ರಕ್ಕೆ ಏನಾದರೂ ಒಂದು ಸಾಧನೆ ಆಗುತ್ತೆ. ಆದ್ದರಿಂದ as is the teacher, so is the progress of nation ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಸಮಸ್ತ ಶಿಕ್ಷಕರಲ್ಲಿ ಮುಗಿದ ಕೈ ಬಾಗಿದಲ್ಲಿ ತುಂಬು ಹೃದಯದಿಂದ ಈ ವಾಹಿನಿ ಮೂಲಕ ನಾನು ಬೇಡ್ಕೊಳ್ಳೋದೇನೆಂದರೆ, ದಯಮಾಡಿ ಈ ಶಿಕ್ಷಕರ ವೃತ್ತಿ, it is the noblest of the profession of all the professions. ಎಲ್ಲ ವೃತ್ತಿಗಳಲ್ಲಿ ಭಾಳ ಪರಮಪಾವನವಾದಂಥ ವೃತ್ತಿ. ಈ ವೃತ್ತಿಗೆ ನೀವು ಬಯಸಿ ಬಂದಿದ್ದಂಥ ನೀವು ಆ ಕಾಯಕವನ್ನು ಭಾಳ ಪರಿಶುದ್ಧವಾಗಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಅರ್ಚಕರಿಗಿಂತಲೂ ಒಂದು ಪಟ್ಟು ಹೆಚ್ಚಾಗಿರಬೇಕು. ಅರ್ಚಕರು ಒಂದು ದೇವರಿಗೆ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ನೀವು ಕೊಠಡಿಯಲ್ಲಿ ಮುಕ್ಕೋಟಿ ದೇವತೆಗಳ ಮುಕ್ಕೋಟಿ ದೇವಸ್ಥಾನಗಳನ್ನು ಅರ್ಚಕರಾಗಿ ಕಾಯಕ ಮಾಡಬೇಕು. ರಾಷ್ಟ್ರ ನಿಮ್ಮ ಕೈಯಲ್ಲಿದೆ. ನಿಮ್ಮ ಕೈಯಲ್ಲಿರುವಂಥ ಈ ರಾಷ್ಟ್ರವನ್ನು ಅಳಿಸದೆ ಉಳಿಸಿ ಬೆಳೆಸಿ ಬೆಳಗಿಸುವಂಥ ಕಾಯಕ ನಿಮ್ಮದಾಗಿದೆ ಅಂತ ಸಮಸ್ತ ಶಿಕ್ಷಕರಿಗೆ ಈ ಒಂದು ಪರಮಪಾವನವಾದ ಶಿಕ್ಷಕರ ದಿನಾಚರಣೆ ದಿನ ನಾನು ಶುಭಾಶಯಗಳನ್ನು ಕೋರೋದ್ರ ಜೊತೆ ಜೊತೆಗೆ ಪ್ರತಿಯೊಂದು ವರ್ಷವೂ ಒಂದೊಂದು ಆಚರಣೆಯಲ್ಲಿ ಒಂದೊಂದು ಆದರ್ಶನ ಜೀವನದಲ್ಲಿ ಅಳವಡಿಸ್ಕೊಂಡು, ವೃತ್ತಿ ಜೀವನ ನಿತ್ಯ ಜೀವನದಲ್ಲಿ ಎರಡರಲ್ಲೂ ಅಳವಡಿಸ್ಕೊಂಡು ಸಮಾಜಕ್ಕೆ ಏನಾದರೂ ಪೂರಕವಾದ ಕಾಯಕ ಮಾಡಿ ತಮ್ಮ ವೃತ್ತಿಯ ಒಂದು ಪಾವಿತ್ರ್ಯತೆಯನ್ನು ಉಳಿಸುವುದರ ಜೊತೆಗೆ ನಿಮ್ಮ ಜೀವನ ಪಾವನ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಾಹಿನಿಯ ಮೂಲಕ ಸಮಸ್ತ ಶಿಕ್ಷಕರಿಗೂ ನಾನು ಹೃದಯ ತುಂಬಿದಂಥ ನಮನಗಳನ್ನು ತಿಳಿಸುತ್ತಾ ಶುಭಾಶಯಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದ.